ಅಣ್ಣ, ಮೊನ್ನೆ ನಾ ಒಂದು ಪುರಾಣಕ್ಕೆ ಹೋಗೀನಿ.
ಪುರಾಣ ಕೇಳಕ್ಕೆ ಹೋಗಿದ್ದೀರಿ ನೀವು?
ಪುರಾಣ ಕೇಳಕ್ಕೆ ಹೋಗೀನಿ.
ಹ್ಞೂ.
ಅಲ್ಲಿ ಅಧ್ಯಾತ್ಮ ವಿಷಯ ಬಿಟ್ಟು ಒಳಗೆ ಬರೀ ನಗಸು ಕಥೆನ ಹೇಳ್ತಿದ್ರಿ, ಯಾಕೆ?
ತಮ್ಮ ಕತೆ ಒಳಗೆ ದೃಷ್ಟಾಂತ ಕತೆ ಅಂತಕೊಂಡು ಪುರಾಣದಾಗ ಹೇಳ್ತಾರೆ.
ಹ್ಞೂ.
ಯಾಕೆ ಹೇಳ್ತಾರೆ ಜನದ ಒಂದು ಕತೆ ಒಳಗೆ ಎರಡು ರೀತಿ ಅರ್ಥ ಇರ್ತಾವೆ.
ಹ್ಞೂ.
ಒಂದು ವಾಚಾರ್ಥ, ಇನ್ನೊಂದು ಲಕ್ಷ್ಯಾರ್ಥ ಅಂತ.
ಹ್ಞೂ.
ಹಿಂಗೆ ಎರಡು ರೀತಿ ಇರ್ತಾವೆ.
ಹ್ಞೂ.
ಹಿಂಗೆ ಹೇಳಿದ್ರೆ ನೀನು ತಿಳಿಯಂಗಿಲ್ಲ.
ಹ್ಞೂ.
ಅದಕ್ಕೊಂದು ದೃಷ್ಟಾಂತ ಕತೆ ಹೇಳ್ತೀನಿ ನಿನಗೆ, ಕೇಳು.
ಹೇಳ್ರಲ್ಲ, ಹೇಳ್ರಿ ಹೇಳ್ರಿ.
ಒಬ್ಬ ರಾಜ ರಾಜ ಕೂತ್ಕೊಂಡಿದ್ದ.
ಹ್ಞೂ.
ಅವನ ನೋಡ್ಕೋತ ಕೂತಾಗ ಒಬ್ಬ ದಾರಿಕಾರ ಭಿಕ್ಷಾ ಬಿಡ್ಕೋಂತ ಹೊಂಟಿದ್ದ, ಒಬ್ಬ ಭಿಕ್ಷುಕ.
ಹ್ಞೂ. ಹ್ಞೂ.
ಆ ಭಿಕ್ಷುಕ ನೋಡಿ ರಾಜನ ಕರೆದ,
ಹ್ಞೂ.
ನೋಡಪ್ಪ ತಮ್ಮ, ನಮ್ಮ ಊರೊಳಗೆ ಭಿಕ್ಷಾ ಬೇಡುವಂಥ ಪದ್ಧತಿ ಇಲ್ಲ.
ಹ್ಞೂ.
ನಿನಗೆ ಅತ್ಯಂತ ಉತ್ತಮವಾದ ಒಂದು ಕುದುರೆ ಕೊಡ್ತೀನಿ.
ಹ್ಞೂ.
ನನ್ನ ಇದ್ರೊಳಗೆ ಒಂದು ಕುತ್ ಅಗದಿ ಉತ್ತಮ ಕುದುರೆ ಅದ, ಆ ಕುದುರೆ ಕೊಡ್ತೀನಿ, ಅದನ್ನು ತೊ ತೊಗೊಂಡು ನೀನು ಹೊಟ್ಟೆ ತುಂಬ್ಕೊ, ಭಿಕ್ಷಾ ಬೇಡು ನಮ್ಮಲ್ಲಿ ಇಲ್ಲಪ್ಪ ಅಂತ ತಿಳ್ಕೊಂಡು ಒಂದು ಉತ್ತಮವಾದ ಕುದುರೆ ಕೊಟ್ಟ ಮಹಾರಾಜ ಆ ಭಿಕ್ಷುಕನಿಗೆ.
ಹ್ಞೂ. ಹ್ಞೂ.
ಆವಾಗ ಮಹಾರಾ ಆ ಭಿಕ್ಷುಕ ಅವ ಕುದುರೆ ತೊಗೊಂಡು ಏನು ಮಾಡತ್ತ ಮಾಡ್ಲಿಕ್ಕೆ ಹೋದಪ್ಪ, ಮಾರಕ್ಕೆ ಹೋದ.
ಹ್ಞೂ.
ಅದು ಮಾರ್ಕೊಂಡು ಉಪಜೀವನ ಮಾಡ್ಬೇಕತ್ತೆ.
ಹ್ಞೂ.
ಪೇಟೆಗೆ ಹೋದ.
ಹ್ಞೂ.
ಹೋದ ಕೂಡಲೇ ಗಿರಾಕಿಗಳು ಬರುವಲ್ಲ, ಒಬ್ಬ ಒಂದು ಗಿರಾಕಿ ಬಂತು.
ಹ್ಞೂ.
ಇದ್ರ ಕುದುರೆ ಕಿಮ್ಮತ್ತು ಏನಪ್ಪ ಅಂತ ತಿಳ್ಕೊಂಡು ಒಬ್ಬ ಕೇಳಿದ.
ಹ್ಞೂ.
ಅವ ತೊಗೊಂಡು ಕುದುರೆ ಎಲ್ಲ ಅವಿಗೆ ಆ ಮಹಾರಾಜ ಕುದುರೆ ಕಿಮ್ಮತ್ತು ಇವಾಗ ಏನು ಗೊತ್ತಾ, ಹೇಳ್ರೆ ಕಡಿಮೆ ಆಕೈತೆ ಬಾ, ಅದಕ್ಕೂ ನೀನ ಏನು ಬಿಡ್ತೀವಿ ಬೇಡಪ್ಪ ಅಂದ.
ಹ್ಞೂ. ಹ್ಞೂ.
ಆಯ್ತು, ಮತ್ತೊಬ್ಬ ಅವ ಬಂದ. ಅವ ಬಂದ್ಕೊ ಕೇಳ್ಕೊಳ್ಳಿ ಆಯ್ತ ಏನಂದ ಇವ ಭಿಕ್ಷುಕ, ಒಂದೇ ಸವನಕ್ಕೆ ಅವ ಎರಡು ಸಾವಿರ ರೂಪಾಯಿ ಬೇಡಿದ, ಒಮ್ಮೆಗೆ ಎರಡು ಸಾವಿರ ಬೇಡ ಅಂದ ಕೂಡಲೇ ಬಹುಶಃ ಇದು ಕುದುರೆ ಕಿಮ್ಮತ್ತು ಭಾಳ ಆಕತಿ, ಇನ್ನೂ ಹೆಚ್ಚು ಬರ್ತಾವ ಅಂತ ತಿಳ್ಕೊಂಡು ಕೊಡುದಿಲ್ಲ ಅಂದ.
ಹ್ಞೂ.
ಎರಡನೇ ಗಿರಾಕಿ ಬಂದ.
ಹ್ಞೂ.
ಎರಡನೇ ಗಿರಾಕಿ ಬಂದ, ಅವನು ಕೇಳಿದ ಕುದುರೆ ಕಿಮ್ಮತ್ತು ಏನಂತ ಹೇಳಿ. ಅವಗೂ ನೀನು ಏನು ಬಿಡ್ತಿ ಬೇಡ ಅಂದ.
ಹ್ಞೂ.
ಅವ ಒಮ್ಮೆ ಐದು ಸಾವಿರ ರೂಪಾಯಿ ಹಿಡಿದ.
ಹ್ಞೂ.
ಏ ಇನ್ನೂ ಕುದುರೆ ಕಿಮ್ಮತ್ತು ಭಾಳ ಆಕತಿ ತಿಳ್ಕೊ ಅಂದ, ಇನ್ನೂ ಭಾಳ ಹೆಚ್ಚು ಬರ್ತಾವ ಅಂತ ತಿಳ್ಕೊಂಡು ಆ ಭಿಕ್ಷುಕ ಕೊಡ್ದಿಲ್ಲ ಹೋಗಂದ.
ಹ್ಞೂ.
ಆಯ್ತು, ಮತ್ತೊಂದು ಹೊತ್ತಿಗೆ ಮತ್ತೊಬ್ಬ ಮತ್ತೊಂದು ಗಿರಾಕಿ ಬರ್ತಾವೆ.
ಹ್ಞೂ.
ಗಿರಾಕಿ ಬಂದ ಕೇಳ್ದ, ಏನಪ್ಪ ನಿನ್ನ ಕುದುರೆ ಕಿಮ್ಮತ್ತೇನು ಅಂತ.
ಹಾಂ.
ಅವ ಹತ್ತು ಸಾವಿರ ಬೇಡಿದ.
ಹ್ಞೂ.
ಹತ್ತು ಸಾವಿರ ಬೇಡಿದ ಕೂಡಲೇ ಅವ ಭಿಕ್ಷುಕ ಅಂದ, ಏ ಬಹುಶಃ ಬಹುಶಃ ಭಾಳ ಕಿಮ್ಮತ್ತು ಆಕತಿ, ನೀವು ಕೊಡಬಾರ್ದು ಅಂತ ತಿಳ್ಕೊಂಡು ಕೊಡದಿಲ್ಲ ಹೋಗಂದ.
ಹಾಂ.
ಮತ್ತೊಂದು ಗಳವತ್ತು ಬಿಟ್ಟು ಒಂದು ಗಿರಾಕಿ ಬಂತು. ಅವನು ಕೇಳಿದ, ನಿನ್ನ ಕುದುರೆ ಕಿಮ್ಮತ್ತೇನಂತೆ.
ಹಾಂ.
ಅವಾಗ ನೀನು ಏನು ಬಿಡ್ತಿ ಬೇಡ ಅಂತ ತಿಳ್ಕೊ ಅಂದ.
ಹ್ಞೂ.
ಅದನ್ನು ಆ ಗಿರಾಕಿ ಎಂಥವಿದ್ದಪ್ಪ ಅಂತಂದ್ರೆ, ಅವ ಮಗ್ಗದಾಗ ಅಲ್ಲೇ ಬಾವು ತಕ ನಿಂತಿದ್ದ.
ಹ್ಞೂ.
ಇವ ಇವ್ರು ಹೇಳೋದು ಅವ್ನು ಕೇಳೋದು ಇದು ನೋಡ್ಕೊಂತ ನಿಂತಾವ ಆ ಗಿರಾಕಿ.
ಹ್ಞೂ. ಹ್ಞೂ.
ಬಂದು ಕೇಳಿದ, ನೋಡಪ್ಪ ನೀನು ಕುದುರೆ ಕಿಮ್ಮತ್ತ ಭಾಳ ಕಾಣ್ತತಿ, ಏನು ನಾನು ಹಂಗೆ ರೊಕ್ಕ ಕೊಡಲ್ಲ ಈಗ, ನಾ ಹತ್ತಿ ನೋಡ್ತೀನಿ, ಹತ್ತಿ ನೋಡಿದ ಮ್ಯಾಗ ನನ್ನ ಮನಸ್ಸಿಗೆ ಬತ್ತಂದ್ರೆ ನೀ ಬೇಡದಷ್ಟು ದುಡ್ಡು ಕೊಡ್ತನು, ತೊಗೊಂಡು ಕೊಟ್ಟು ತೊಗೊಂಡು ಹೋಗೋಣ ಅಂತ.
ಹ್ಞೂ. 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 ಹ್ಞೂ.
ಬೇಡದ ಕೊಡ್ತಾನೆ, ನಾ ಮೊದಲ ಭಿಕ್ಷುಕ ಮನುಷ್ಯ ಹೀಗೆ ಸಾತ ಯಾಕೋ ಅದು ತೊಗೊಂಡು ಹೋಗಪ್ಪ ಅಂದ.
ಹ್ಞೂ. ಹ್ಞೂ.
ತೊಗೊಂಡು ಹೋಗಂದ. ಎರಡು ಚಪ್ಪಲ್ ಕಾ ಚಪ್ಪಲ್ ಕಾಲ್ನಾಗ ಕಾಲು ತಳಗೆ ಕಾಲಿದ, ಯಾಕಂದ್ರೆ ಕುದುರೆ ಇದ್ರಾಗ ಹುಷಾರಾಗಿಲ್ಲವು.
ಹ್ಞೂ.
ಇಂಥ ಕುದುರೆ ಮ್ಯಾಲೆ ಹತ್ತಿ ಅವ ನಾಲ್ಕನೇ ಗಿರಾಕಿ ಹತ್ತು ಹೊಡೆದ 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 ಹೊಡೆದ. ಇವ ಈಗ ಬರ್ತಾನ ಆಗ ಬರ್ತಾನ ಈಗ ಬರ್ತಾನ ಆಗ ಬರ್ತಾನ ಅಂತ ತಿಳ್ಕೊಂಡು ಹುಬ್ಬಿಗೆ ಹೆಚ್ಚು ನೋಡ್ಕೊಂತ ಕುಂತಿದ್ದ.
ಹ್ಞೂ ಬರೋರಿ. ಹ್ಞೂ.
ಅವ ಬರೋ ಗಿರಾಕಿ ಅಲ್ಲ, ಗುಮ್ಮಾನವ ಗುಮ್ಕೊಂಡು ಹೋಗೇ ಬಿಟ್ಟ.
ಹ್ಞೂ ಹೋಗಿ ಹೋಗಿರಕ್ಕೆ. ಹ್ಞೂ.
ಇದು ಕತಿ, ಇದು ವಾಚಾರ್ಥ.
ಹ್ಞೂ. ಹ್ಞೂ.
ಇದ್ರ ಲಕ್ಷ್ಯಾರ್ಥ ಏನಪ್ಪ ಅಂತಂದ್ರೆ, ರಾಜ ಅಂದ್ರೆ ಪರಮಾತ್ಮ,
ಹ್ಞೂ.
ಭಿಕ್ಷುಕ ಅಂತಂದ್ರೆ ನಾವು ನೀವೆಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಾಡಿ ತಿರುಗಾಡಿ ಹುಟ್ಟು ಸಾವು ಮಾಡ್ಕೊಂಡು ಹುಟ್ಟಿಟ್ಟು ಬರ್ತೀವಲ್ಲ, ನಾವು ಭಿಕ್ಷುಕರ.
ಹ್ಞೂ. ಹ್ಞೂ.
ಕಡೆಗೆ ನಮ್ಗೆ ಅಂತಃಕರಣ ಬಂದ ಮ ರಾಜನಂತ ಪರಮಾತ್ಮ ನಮ್ಗೆ ಉತ್ತಮವಾದ ಕುದುರೆ ಅಂತಂದ್ರೆ ಮಾನವ ಜನ್ಮ ಕೊಟ್ಟಾನ.
ಹ್ಞೂ.
ಈ ಜನ್ಮದೊಳಗೆ ಬಂದ ನಾಲ್ಕು ಮಂದಿಗೆ ಗಿರಾಕಿಗಳು.
ಹ್ಞೂ.
ಮೊದಲ ಬಾಲ್ಯದೊಳಗೆ ತಾಯಿ ತಂದೆ ಗಿರಾಕಿ, ಎರಡನೇದೊಳಗೆ ಶಾಲೆ ಶಾಲೆ ವಿದ್ಯಾಗುರುಗಳು, ಶಾಲೆ ಕಲಿಸುವಂಥ ಗುರುಗಳು, ಮೂರನೇ ಗುರುಗಳು ಅಂತಂದ್ರೆ ಸದ್ಗುರುಗಳು, ಮೂರನೇ ಗಿರಾಕಿ ಇವೆಲ್ಲ.
ಹ್ಞೂ. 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 ಹ್ಞೂ.
ಇವು ಮೂರು ಮಂದಿ ನಾವು ಮಾತು ಕೇಳಿದ್ರೆ ಕೊನೆಗೆ ಏನಾಕತಿ,
ಹ್ಞೂ ಹೇಳ್ರಿ.
ಹೆಂಗೆ ಬಂದಿತ್ತ ಹಂಗೆ ಹೋತಂಥೇಳಿ ಅವ ಕುದುರೆ ಮಾರವ ಏನು ತಿಳ್ಕೊಂಡ, ಅವ ಮನುಷ್ಯನಾಗ ಏನು ತಿಳ್ಕೊಂಡಂದ್ರೆ ಹೆಂಗೆ ಬಂದಿತ್ತು ಹಂಗೆ ಹೋತಂದ.
ಹ್ಞೂ ಹೋಗ್ಬೇಕು.
ಹಂಗೆ ಈ ಮಾನವ ಜನ್ಮಕ್ಕೆ ಬಂದ ನಂತರ ನಾವು ಈ ನಾಲ್ಕು ಗುರುಗಳ ಒಂದು ಮಾತು ಕೇಳಿದ್ರೆ ಮತ್ತು ಇರುವಿ ಎಂಬತ್ನಾಲ್ಕು ಎಂಬತ್ನಾಲ್ಕು ಜೀವರಾಶಿಗಳನ್ನು ಹುಟ್ಟಿ ಹುಟ್ಟಿ ಸಾಯುವಂಥ ಪ್ರಸಂಗ ಬರ್ತದೆ ಅನ್ನುವಂಥ ಒಂದು ಕತೆ ಇದು ಲಕ್ಷ್ಯಾರ್ಥ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಹಿಂಗೆ ಕತೆಗಳು ಯಾವ ರೀತಿ ಅರ್ಥ ಇರ್ತಾವ ಅದನ್ನು ತಿಳಿಸಿ ಹೇಳ್ಬೇಕಂತ ಒಂದು ಧರ್ಮ ಇರ್ತದೆ, ಹೇಳ್ತಾರಪ್ಪ ತಮ್ಮ ಹೇಳ್ತಾರೆ.
ಹ್ಞೂ ಅದಕ್ಕೆ ಅದಕ್ಕೆ ನಗ್ಸು ಅದಕ್ಕೂ ಅಡಗತಿ ಹೇಳ್ತಾರೆ.
ಹಾಂ, ಅದಕ್ಕೆ ನಗಸು ಕತೆ ಹೇಳ್ತಾರೆ.
ಹ್ಞೂ. ಹ್ಞೂ.
ಹಿಂಗೆ ಕ ಯಾವುದೋ ಒಂದು ಕತೆ ಒಳಗಲ್ಲಿ ಎರಡು ರೀತಿ ಅರ್ಥ ಇರ್ತಾವ ಅನ್ನುವಂಥದಕ್ಕೆ ವಾಚಾರ್ಥ ಲಕ್ಷ್ಯಾರ್ಥ ಅಂದು ಅನ್ನುವಂಥ ಎರಡು ಕತೆ ಇರ್ತಾವೆ ಇರ್ತಾವೆ.
ಹ್ಞೂ.
ಅದನ್ನು ತಿಳ್ಕೊಂಡು ವಾಚಾರ್ಥವನ್ನು ಗ್ರಹಣ ಮಾಡೋಕ್ಕಿಂತ ಲಕ್ಷ್ಯಾರ್ಥವನ್ನು ಗ್ರಹಣ ಮಾಡಿದ್ರೆ ನಮ್ಗೆ ಒಳ್ಳೆಯದಾಗ್ತದಪ್ಪ ತಮ್ಮ, ಇದು ತಿಳ್ಕೊ.
ಹ್ಞೂ.
ಆಯಿತು, ಗೊತ್ತಾತನ್ರಿ?
ಏ ಗೊತ್ತಾತು ಹೇಳ್ರಿ, ನೀವು ಬರೇ ನಗಸಾಕ ಹೇಳ್ತಾರ ತಿಳಿದೀನಿ ನಾನು.
ಇಲ್ಲ ಇಲ್ಲ, ಹಂಗೇನಿಲ್ಲ.